Hi all, welcome back to my another new vlog. ಹೇಗಿದ್ದೀರಾ ಗೈಸ್ ನನ್ನ ಫ್ಯಾಮಿಲಿ ಮೆಂಬರ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡೇ ಬಂದು ನಿನ್ನೆ ವ್ಲಾಗು ನಾನು ಎಂಡ್ ಮಾಡಿದ್ದೆ, ಆಂಟಿ ಮನೆಗೆ ಬಂದಿರೋದು. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಭೋಗಿ ಇದೆ. ಅದಕ್ಕೂ ಮುಂಚೆ ಬನ್ನಿ, ನಿಮಗೆ ನಾನು ಯಾರ ಮನೆಗೆ ಬಂದಿದ್ದೀನಿ, ಎಲ್ಲಿದ್ದೀನಿ, ಆಂಟಿ ಮನೆ ಎಲ್ಲ ನಿಮಗೆ ಒಂದ್ಸತಿ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಒನ್ಸ್ ಅಗೇನ್ ಎಲ್ಲರಿಗೂ ಅಡ್ವಾನ್ಸ್ ಆಗಿ ನಾಳೆ ಸಂಕ್ರಾಂತಿ ಇರೋದು, ಇವತ್ತೇನೆ ವಿಶ್ ಮಾಡ್ತೀನಿ, ಹ್ಯಾಪಿ ಸಂಕ್ರಾಂತಿ.
ಎಸ್ ನೋಡಿ, ಆಂಟಿ ಮನೆ ಹತ್ರ ಗಾಳಿ ಹವ ತುಂಬ ಚೆನ್ನಾಗಿದೆ. ಹೊರಗಡೆಯಿಂದ ಆಂಟಿ ಮನೆ ಯಾವ ಥರ ಇದೆ ನೋಡಿ. ತುಂಬ ಫುಲ್ಲು ಗ್ರೀನರೀಸಲ್ಲಿ ತುಂಬೋಗಿದೆ. ತುಂಬಾ ಪ್ಲ್ಯಾಂಟ್ಸ್ ಇಟ್ಕೊಂಡಿದ್ದಾರೆ. ಬನ್ನಿ ಈಗ ಮನೆ ಮನೆ ಒಳಗಡೆ ಎಂಟರ್ ಆಗೋಣ. ನೋಡಿ, ನನ್ನ ತಮ್ಮನ ಚಿಕ್ಕ ಮಗ ಇವನು, ಚೆನ್ನಾಗಿದ್ದಾನಲ್ವ, ಅವನು ದೊಡ್ಡವನು. ನನ್ನ ತಮ್ಮನಿಗೂ ಕೂಡ ಇಬ್ಬರು ಗಂಡು ಮಕ್ಕಳಿದ್ದಾರೆ. ನೋಡಿ, ಇವರು ನಮ್ಮ ಅಂಕಲ್ಲು ನಮ್ಮ ಅಂಕಲ್ಲು. ಹಾಗೆ ಬನ್ನಿ ದೇವ್ರ ಮನೆ ಎಲ್ಲ ಒಂದು ಸತಿ ನೋಡಿ. ಈ ವಿಡಿಯೋನ ನನ್ನ ದೊಡ್ಡ ಮಗ ಮಾಡಿಕೊಡ್ತಿದ್ದಾನೆ ನನಗೆ, ವಿಡಿಯೋ ಚೆನ್ನಾಗಿ ತೆಗ್ದಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ಮನೆ ಆದಮೇಲೆ ಇಲ್ಲೇ ಕಿಚನು, ಹಾಗೆ ಡೈನಿಂಗ್ ಹಾಲು, ಫ್ರಿಜ್ಜು ಎಲ್ಲ ಎಂಟೈರ್ ಕಿಚನಲ್ಲಿ ಏನಿರಬೇಕು ಅದೆಲ್ಲ ಕಿಚನ್ ಈ ಥರ. ಹಾಗೆ ಎರಡು ರೂಮ್ ಇದೆ. ರೂಮಲ್ಲಿ ನನ್ನ ತಮ್ಮನ ಹೆಂಡತಿ ರೆಡಿ ಆಗ್ತಿದ್ದಾಳೆ.
ರೆಡಿ ಆಗ್ತಿದ್ದಾರೆ. ರೆಡಿ ಆದಮೇಲೆ ಅವ್ರನ್ನ ತೋರಿಸ್ತೀನಿ ಮತ್ತೆ.
ಹಾಗೆ ಇಲ್ಲೊಂದು ರೂಮ್ ಇದೆ, ಆಪೋಸಿಟ್ಟು ರೂಮು, ವಾಶ್ರೂಮ್ ಎಲ್ಲ ಇದೆ. ಬನ್ನಿ ಈಗ ಹಾಲು ಮತ್ತು ಟೆರೆಸ್ ಮೇಲೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಫುಲ್ಲು ಪ್ಲ್ಯಾಂಟ್ಸು, ಎಲ್ಲಿ ನೋಡಿದ್ರೂ ನಿಮಗೆ ಪ್ಲ್ಯಾಂಟ್ಸೇ ಜಾಸ್ತಿ ಕಾಣುತ್ತೆ. ಬನ್ನಿ ಈಗ ಅಪ್ ಮೇಲೆ ಹೋಗೋಣ, ಟೆರೆಸ್ ಮೇಲೆ ಫಸ್ಟ್ ಫ್ಲೋರಿಗೆ ಹೋಗೋಣ. ಓನ್ ಹೌಸು ಕಟ್ಕೊಂಡಿರೋದು. ಈ ಮನೆ ಕೂಡ ರೀಸೆಂಟಾಗೇ ಕಟ್ಟಿರೋದು. ನೋಡಿ, ಇಲ್ಲಿ ಅರ್ಧ ಸ್ಟೆಪ್ಗೆ ಕೂಡ ಒಂದು ಬುದ್ಧ ಸ್ಟ್ಯಾಚು ಥರ ಇಟ್ಟಿದ್ದಾರೆ. ಇಲ್ಲೂ ಕೂಡ ಪ್ಲ್ಯಾಂಟ್ಸ್ ಇಟ್ಟಿದ್ದಾರೆ. ನೋಡಿ, ಫುಲ್ ಟೆರೆಸ್ ಮೇಲೆ ಬಂದರೆ ಫಸ್ಟ್ ಫ್ಲೋರು, ಇಲ್ಲಿ ಒಂದು ರೂಮ್ ಇದೆ. ಇಲ್ಲಿ ಯಾರಾದರೂ ಗೆಸ್ಟ್ ಎಲ್ಲ ಬಂದಾಗ ಇರೋಕ್ಕೆ ಅಂತ ಎರಡು ರೂಮು ಒಳಗಡೆನೆ, ಮತ್ತು ಇನ್ನೊಂದು ರೂಮು ಅಲ್ಲಿ ವಾಶ್ರೂಮು, ಟಾಯ್ಲೆಟ್ ಎಲ್ಲ ಇದೆ. ಬನ್ನಿ ಈಗ ಆಚೆ ತೋರಿಸ್ತೀನಿ ನೋಡಿ. ನಮ್ಮ ಅಮ್ಮನೂ ಮತ್ತು ನಮ್ಮ ಆಂಟಿ ಫುಲ್ ಕೆಳಗೆಲ್ಲ ಕ್ಲೀನಿಂಗ್ ಆಯಿತು, ಮೇಲೆ ಬಂದು ಕ್ಲೀನ್ ಮಾಡ್ತಿದ್ದಾರೆ. ನಮ್ಮ ಆಂಟಿ ಪ್ಲ್ಯಾಂಟ್ಸ್ಗೆಲ್ಲ ನೀರು ಹಾಕಿದ್ರಲ್ವ ಬೆಳಗ್ಗೆ, ಅದನ್ನೆಲ್ಲ ನೀಟಾಗೆ ಒರೆಸ್ತಿದ್ದಾರೆ. ವಾವ್, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಈ ಗ್ರೀನರಿ. ಇಲ್ಲಿ ಬಂದರೆ ನಮಗೆ ಕೆಳಗಡೆ ಮನೇಲಿರೋದಕ್ಕಿಂತ ಇಲ್ಲಿರೋಕ್ಕೇ ಇಷ್ಟ ಆಗುತ್ತೆ, ಅಷ್ಟು ಫ್ರೆಶ್ ಆಗಿರೋ ಗಾಳಿ, ಹಾಗೆ ಈ ಪ್ಲ್ಯಾಂಟ್ಸು, ಗ್ರೀನರಿ ತುಂಬಾ ಇಷ್ಟ. ನನಗೂ ಕೂಡ ತುಂಬ ಇಷ್ಟ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಅಂದ್ರೂ. ನಮ್ಮ ತಮ್ಮನಿಗೆ ನಮ್ಮ ಆಂಟಿಗೆ ತುಂಬಾ ಇಷ್ಟ ಪ್ಲ್ಯಾಂಟ್ಸು. ಅವ್ರ ಪ್ಲ್ಯಾಂಟ್ಸ್ಗೋಸ್ಕರನೇ ಇಷ್ಟು ಪ್ಲೇಸ್ನ ಬಿಡಿಸ್ಕೊಂಡಿದ್ದಾರೆ. ನೋಡಿ, ಬ್ಯಾಕ್ ಸೈಡ್ ಒಂದು ತೊಟ್ಟಿ ಮನೆ ಥರ, ಅದರಲ್ಲಿ ಫಿಶ್ಗಳನ್ನ ಬಿಟ್ಟಿದ್ದಾರೆ. ಅದ್ರ ತುಂಬ ಫಿಶ್ಗಳಿದೆ. ಫುಲ್ಲು ಸುತ್ತ ತೋಟ ಇದೆ ನೋಡಿ.
ನೀಟಾಗಿ ಒಂದು ಸತಿ ತೋರಿಸ್ತೀನಿ ಯಾವ ಥರ ಇದೆ. ಫುಲ್ಲು ತೋಟ, ತೋಟದ ಮಧ್ಯ ಮನೆ, ಮನೆ ಎದುರುಗಡೆ ದಾರಿ ಇದೆ, ತುಂಬ ಚೆನ್ನಾಗೇ ಇದೆ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿ ಆದ್ವಿ, ಹೊರಗಡೆ ಬಂದಿದ್ದೀವಿ. ನಾನು ನನ್ನ ತಮ್ಮನ ಹೆಂಡ್ತಿನ ಆಗಲೇ ತೋರಿಸ್ಲಿಲ್ಲ. ಈಗ ನೋಡಿ ನನ್ನ ತಮ್ಮನ ಹೆಂಡ್ತಿ ನಾನು ಒಂದೆರಡು ಮೂರು ಸೆಲ್ಫೀಸ್ ತಕ್ಕೊಂಡ್ವಿ ನಿಂತ್ಕೊಂಡು ಫೋಟೋಸು. ಹಾಗೆ ಇಲ್ಲೇ ಆಂಟಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಇಲ್ಲಿ ಉದ್ಭವ ಆಗಿರುವಂಥ ದೇವರಿದೆ, ಹೋಗಿ ಬರೋಣ. ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಸೋಮವಾರ ಹೋಗೋಣ ಅಂತ ಆ ತೋಟದ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಬರೀ ಸೊಪ್ಪು ಬೆಳೆದಿದ್ದಾರೆ. ಈ ಸೊಪ್ಪನ್ನ ಎತ್ಕೊಂಡು ಆಂಟಿ ಸಾಂಬಾರು ಮಾಡೋಕ್ಕೆಲ್ಲ ತೆಗ್ ತೆಗೆದಿಟ್ಟಿದ್ದಾರೆ. ನೋಡಿ ಮೆಂತ್ಯ ಸೊಪ್ಪು, ಹಾಗೆ ಪಾಲಾಕು, ಸಬ್ಸಿಗೆ ಸೊಪ್ಪು, ಇದು ಬಂದು ದ್ರಾಕ್ಷಿ, ಗ್ರೇಪ್ಸು ಇನ್ನೂ ಪುಟ್ಟ ಪುಟ್ಟದಿದೆ, ಇನ್ನೂ ದೊಡ್ಡದಾಗಿಲ್ಲ. ಫೈನಲಿ ದೇವಸ್ಥಾನ ಹತ್ರ ಬಂದು ರೀಚ್ ಆದ್ವಿ. ಸಂಜೆ ಆಗಿದೆ ಇವಾಗ ಫೈವ್ ಫೈವ್ ಫಿಫ್ಟೀನ್ ಆ ಥರ ಆಗಿದೆ ಟೈಮು. ದೇವಸ್ಥಾನ ಕೂಡ ಈಗ ಬಂದು ಬಾಗಿಲು ತೆಗೆದ್ರು, ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ. ಬನ್ನಿ ಈಗ ಒಳಗಡೆ ಹೋಗೋಣ. ತುಂಬಾ ಪವರ್ಫುಲ್ಲು ಈ ದೇವಸ್ಥಾನ, ಆಲ್ಮೋಸ್ಟು ಸುತ್ತಮುತ್ತ ಊರಿಗೆಲ್ಲ ಫೇಮಸ್ಸು. ಇದು ಇಲ್ಲಿ ಉದ್ಭವ ಆಗಿರೋದು ವಿಗ್ರಹ, ಅವರು ಮನೆ ಕಟ್ಟಕ್ಕೆ ಅಂತ ಇದು ಮಾಡಿದಾಗ ಸಿಕ್ಕಿರೋದು. ಹಾಗೆ ಅದನ್ನು ದೇವಸ್ಥಾನ ಆಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಬೆಳಗ್ಗೆ ಎಲ್ಲ ಪೂಜೆಗಳು ತುಂಬ ಚೆನ್ನಾಗಿ ನಡೆದಿದೆ. ಇನ್ನು ಸಂಜೆ ಮೇಲೆ ಆರು ಗಂಟೆ ಮೇಲೆ ಮಹಾಮಂಗಳಾರತಿ ಆಗೋದು ಅಂದರು ನಾವು ಬೇಗ ಬಂದಿದ್ದ ಕಾರಣ ಹಾಗೆ ಮಂಗಳಾರತಿ ತೊಗೊಂಡು ಪೂಜೆ ಮಾಡಿಕೊಂಡು ಈಗ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಬಂದು ಕಾಫಿ ಎಲ್ಲ ಕುಡಿದು ರೆಸ್ಟ್ ಮಾಡಿದ್ವಿ. ಸಂಜೆ ಆಗಿದೆ, ಮಕ್ಳಿಗೇನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಭಾಳ ದಿವಸ ಆದಮೇಲೆ ಕಿಚನ್ಗೆ ಎಂಟ್ರಿ ಆಗಿ ಮಕ್ಳಿಗೆ ಇಷ್ಟ ಆಗಿರೋ ಪಿಜ್ಜಾ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ನೋಡಿ ಗೈಸ್, ಪಿಜ್ಜಾ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಿಜ್ಜಾ ಬೇಸ್ ಓವೆನ್ ಇದೆ ನೋಡಿ, ಅಲ್ಲಿ ಓವೆನ್ ಇದೆ, ಬಟ್ ಓವೆನ್ ವೈರ್ ಏನೋ ಒಂದು ಕಟ್ಟಾಗಿದೆಯಂತೆ, ಅದಕ್ಕೆ ಹಾಗೆ ಗ್ಯಾಸ್ ಮೇಲೆ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ತವಾ ಇಟ್ಟು ತವಾ ಮೇಲೇ ಬೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ. ಹೇಗೆ ಬಂದರೂ ಮಕ್ಕಳು ಇಷ್ಟಪಟ್ಟು ತಿಂತೀರಲ್ವಾ? ಹ್ಞೂ ಹ್ಞೂ
ಹಾ, ಪಕ್ಕ.
ಬನ್ನಿ ಮಾಡೋಣ, ಯಾವ ಥರ ಬರುತ್ತೆ ಅಂತ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಫೈನಲಿ ನೋಡಿ ಈ ಥರ ಎಲ್ಲ ಪಿಜ್ಜಾ ಬೇಸ್ ಮೇಲೆ ಸಾಸು, ನಿಮಗೆ ಪಿಜ್ಜಾ ಸಾಸ್ ಅಂತಲೇ ಶಾಪಲ್ಲಿ ಸಿಗುತ್ತೆ. ಅದನ್ನು ನೀಟಾಗಿ ಎಲ್ಲನೂ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಟಾಪ್ ನೋಡಿ ಈ ಥರ ಸಾಸ್ ಸ್ಪ್ರೆಡ್ ಆದಮೇಲೆ ನಿಮ್ಮ ಮಕ್ಕಳು ಏನು ಇಷ್ಟಪಟ್ಟು ವೆಜಿಟೇಬಲ್ಸ್ನೆಲ್ಲ ತಿಂತಾರೆ ಅದನ್ನೆಲ್ಲ ಈ ಥರ ಟಾಪಿಂಗ್ಸ್ ಮಾಡಿಕೊಂಡು ಆಮೇಲೆ ನೋಡಿ ಚೀಸು ನೀವು ಸ್ಲೈಸ್ನ ತೊಗೊಬೇಡಿ, ಈ ಥರ ಮೊಜ್ರೆಲ್ಲ ಚೀಸು ತುಂಬಾ ಚೆನ್ನಾಗಿರುತ್ತೆ. ನಾನು ಬಳಸ್ತಿರೋ ಚೀಸು ಬಂದು ಮೊಜ್ರೆಲ್ಲ ಚೀಸು.
ಚೀಸ್ನೆಲ್ಲ ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಂಡು, ಓವೆನ್ ಇರೋರು ಓವೆನ್ ಇಟ್ಕೊಳ್ಳಿ. ನಾನು ನೋಡೋಣ ಅಂತ ತವೆ ಮೇಲೆ ಇಟ್ಟು ಪ್ಲೇಟ್ ಕ್ಲೋಸ್ ಮಾಡಿದೆ, ನನಗೆ ಯಾಕೋ ಇಷ್ಟ ಆಗಿಲ್ಲ. ಮತ್ತು ಕುಕ್ ನೋಡಿ ಪಾತ್ರೆ ಇಟ್ಟು ನೀರಿಟ್ಟು ಈಗ ಇಡ್ಲಿ ಹೇಗೆ ನಾವು ಬೇಕ್ ಮಾಡ್ತೀವಿ, ಇಡ್ಲಿ ಮಾಡ್ದ ರೀತಿಯಲ್ಲಿ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಸೆಕೆಂಡ್ ಒನ್ ಒಂದು ಇಡ್ತಿದ್ದೀನಿ ನೋಡಿ. ಎರಡು ಎರಡು ಪಿಜ್ಜಾ ಮಾಡಿದೆ, ಬಿಸಿ ಇದೆ, ನಿಧಾನಕ್ಕೆ ಬಿಟ್ಟೆ ಕೂರ್ತು ಅದು. ನೋಡಿ ಮಕ್ಕಳಿಗೆ ಕೊಟ್ಟೆ, ಇಷ್ಟಪಟ್ಟು ತಿಂತಿದ್ದಾರೆ ಖುಷಿ ಖುಷಿಯಾಗಿ. ಪಿಜ್ಜಾ ಎಲ್ಲ ತಿಂದು ಇವತ್ತು ಭೋಗಿ ಆಗಿರೋದ್ರಿಂದ ಸೋಮವಾರ ಮಕ್ಕಳೆಲ್ಲ ಸೇರಿಕೊಂಡು ಭೋಗಿ ಹಬ್ಬ ಆಗಿರೋದ್ರಿಂದ ಈ ಥರ ಬೆಂಕಿ ಹಚ್ಚೋಣ ಅಂತ ಮಾತಾಡಿಕೊಂಡ್ರು. ನಮ್ಮ ಆಂಟಿ ಕೂಡ ಓಕೆ ಆಡ್ಕೊಂಡ್ಲಿ ಬಿಡು ಅಂತ ಹೇಳ್ಬಿಟ್ಟು ನನ್ನ ದೊಡ್ಡ ಮಗ ಎಲ್ಲ ಸೇರಿ ಚಿಕ್ಕವನೆಲ್ಲ ಸೇರಿ ಆ ವೇಸ್ಟ್ ಎಲ್ಲ ಹಾಕಿ ಬೆಂಕಿ ಹಚ್ಕೊಂಡು ಆಡ್ತಿದ್ದಾರೆ. ನಾನು ನನ್ನ ತಮ್ಮನ ಹೆಂಡ್ತಿ ರಂಗೋಲಿ ಹಾಕ್ತಿದ್ದಾಳೆ, ನಾನು ಅವಳಿಗೆ ಹೆಲ್ಪ್ ಮಾಡಿಕೊಂಡು ನೋಡಿ ಹೇಗೆ ಬಂದಿದೆ ರಂಗೋಲಿ, ಇಬ್ಬರು ಸೇರಿ ರಂಗೋಲಿ ಹಾಕಿದ್ವಿ. ಹೇಗಿದೆ ರಂಗೋಲಿ ಅಂತ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ನಾನು ರಂಗೋಲಿ ಹಾಕಿ ಭಾಳ ದಿವಸ ಆಗಿತ್ತು, ಇವತ್ತೇ ಹೆಲ್ಪ್ ಮಾಡ್ತಿದ್ದೀನಿ.
ಅತ್ತಿ, ಮಮ್ಮಿ, ಇದು.
ಅಮ್ಮ ದೂರ ಮುಂದೆ.
ನೈಟ್ ಡಿನ್ನರ್ಗೆ ಫ್ರೆಶ್ ಆಗಿರೋ ಸೊಪ್ಪು ಕಿತ್ಕೊಂಬಂದು ಮಸೊಪ್ಪು ಮಾಡಿ ಹಾಗೆ ಕಡುಬು ಮಾಡಿದ್ರು. ಸಿಹಿ ಕಡುಬು ತಿಂದು ಇವತ್ತಿನ ಡೇ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.